Insight News14ಗೆ ಸ್ವಾಗತ.
ಫೆಬ್ರವರಿ 1ರಿಂದ SIR ರಾಜ್ಯದಲ್ಲಿ ನಡೆಯಲಿದೆ ಎಂದು ಕರ್ನಾಟಕ ಸರ್ಕಾರ ಘೋಷಿಸಿದೆ. ಆದರೆ ಈ SIR ಎಂದರೇನು ಎಂದು ತಿಳಿಯದೆ ಜನಸಾಮಾನ್ಯರು ಪರದಾಡುವಂತಾಗಿದೆ. ಮತದಾರರು ಬೇರೆ ರಾಜ್ಯಗಳಲ್ಲಿ ಇದರಿಂದ ಉಂಟಾದ ಸಮಸ್ಯೆಗಳನ್ನು ನೋಡಿ, ವಿಶೇಷವಾಗಿ ಕ್ರಿಕೆಟಿಗ ಮೊಹಮ್ಮದ್ ಶಮಿರವರಿಗೆ ನೋಟಿಸ್ ಬಂದಿರುವುದನ್ನು ನೋಡಿ ಆತಂಕಗೊಂಡಿದ್ದಾರೆ. ಆದರೆ ಶಿವಮೊಗ್ಗ ಜಿಲ್ಲೆ ಸಾಗರ ನಗರಸಭೆ ವ್ಯಾಪ್ತಿಯ ಎಸ್ಎನ್ ನಗರದಲ್ಲಿ Special Intensive Revision SIR mapping ಪ್ರಕ್ರಿಯೆಯಲ್ಲಿ ಸಾಗರದ ಮತದಾರರಿಗೆ ಸಹಕಾರ ಮಾಡುವ ನಿಟ್ಟಿನಲ್ಲಿ ಎಸ್ಡಿಪಿಐ ಪಕ್ಷದ ಸಾಗರ ತಾಲ್ಲೂಕು ಸಮಿತಿ ವತಿಯಿಂದ SDPI Help Desk ಮುಖಾಂತರ ಸುಮಾರು 100 ಜನರಿಗೆ 2002 ಮತದಾರ ಪಟ್ಟಿಯಲ್ಲಿ ಹೆಸರುಗಳನ್ನು ಹುಡುಕಿ, ಭಾಗದ ಸಂಖ್ಯೆ ಹಾಗೂ ಕ್ರಮ ಸಂಖ್ಯೆಯನ್ನು ಹುಡುಕಿ SIR mapping ಮಾಡಲು ಅನುವು ಮಾಡಿಕೊಡಲಾಗಿದೆ. ಈ ಸಂದರ್ಭದಲ್ಲಿ ಫಲಾನುಭವಿಗಳನ್ನು Social Democratic Party of India SDPI ಪಕ್ಷದ ಕಾರ್ಯಕರ್ತರಿಗೆ ಶ್ಲಾಘನೀಯ ಮಾತುಗಳನ್ನು ಹೇಳಿದ್ದಾರೆ ಎಂದು ಮೂಲಗಳು ತಿಳಿಸಿವೆ. ಈ SDPI Help Desk Camp ಇವತ್ತು ಮೊದಲ ದಿನ ನಡೆದಿದ್ದು, ನಾಳೆ ಭಾನುವಾರ ಕೂಡ ಈ ಕ್ಯಾಂಪ್ ನಡೆಯಲಿದೆ. ಸಾಗರ ಮತದಾರರು ಬಂದು ಲಾಭ ಪಡೆಯಲು ಎಸ್ಡಿಪಿಐ ಸಾಗರದ ಅಧ್ಯಕ್ಷರಾದ ವಾಸೀಂ ತಿಳಿಸಿದ್ದಾರೆ.